ಎಲ್ಲರಿಗೂ ನಮಸ್ಕಾರಗಳು. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾನು ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ, ಸಹಾಯಕ ಚುನಾವಣಾಧಿಕಾರಿಗಳು ಹಾಗೂ ಸಹಾಯಕ ಚುನಾವಣಾಧಿಕಾರಿಗಳು, ಸಿಕ್ಸ್ಟಿ ಅರವತ್ತೆರಡು ಗಂಗಾವತಿ ವಿಧಾನಸಭಾ ಕ್ಷೇತ್ರ. ಇವತ್ತು ತಮಗೆಲ್ಲರಿಗೂ ಈ ಚುನಾವಣೆ ಸಂಬಂಧಪಟ್ಟಂಗ ಮಾಹಿತಿಯನ್ನು ಕೊಡಲು ಈಗ ಪತ್ರಿಕಾ ಪ್ರಕಟಣೆ ಸಲುವಾಗಿ ತಮಗೆಲ್ಲ ಕರೆದಿದ್ದೀವಿ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈ ಚುನಾವಣಾ ವೇಳಾಪಟ್ಟಿ ಸಂಬಂಧಪಟ್ಟಂಗೆ ಚುನಾವಣಾಧಿಕಾರಿಗಳು ಅಧಿಸೂಚನೆ ಹೊರಡಿಸುವ ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಆಮೇಲೆ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾಮಪತ್ರಗಳನ್ನು ಸಲ್ಲಿಸಲು ಕೊನೆ ದಿನಾಂಕ ಇರ್ತೈತಿ. ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಮಪತ್ರಗಳನ್ನು ಪರಿಶೀಲಿಸುವ ದಿನಾಂಕ ಇರುತ್ತದೆ. ಆಮೇಲೆ ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮತದಾನ ದಿನಾಂಕ ಏಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮತ ಎಣಿಕೆ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ತಮಗೆಲ್ಲ ಗೊತ್ತಿದ್ದಾಗೆ ಡಿ ಸಿ ಅವರು ಈ ನಮ್ಮ ಎಂಟು ಕೊಪ್ಪಳ ಏನು ಲೋಕಸಭಾ ಕ್ಷೇತ್ರದ ಚುನಾವಣಾಧಿಕಾರಿಗಳು ಇರ್ತಾರೆ. ನಾನು ಈ ಅರವತ್ತೆರಡು ಗಂಗಾವತಿ ವಿಧಾನಸಭೆ ಇದು ಏನು ಕ್ಷೇತ್ರದ ಸಂಬಂಧಪಟ್ಟ ಹಾಗೆ ಸಹಾಯಕ ಚುನಾವಣಾಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸುತ್ತೇನೆ. ಇಲ್ಲಿ ವೋಟರ್ ಸಂಬಂಧಪಟ್ಟಂಗೆ ಎರಡುನೂರ ಮೂವತ್ತೈದು ನಮ್ಮದು ಟೋಟಲ್ ಪೋಲಿಂಗ್ ಸ್ಟೇಷನ್ಸ್ ಇದಾವೆ. ಅದರಲ್ಲಿ ಪುರುಷರು ಒಂದು ಲಕ್ಷ ಎರಡು ಸಾವಿರದ ಎರಡುನೂರ ಮೂವತ್ತೆರಡು, ಮಹಿಳೆಯರು ಒಂದು ಲಕ್ಷ ಐದು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಅದರ್ಸ್ ಹದಿನಾಲ್ಕು, ಒಟ್ಟು ಎರಡು ಲಕ್ಷ ಏಳು ಸಾವಿರದ ಆರುನೂರ ಮೂವತ್ತೈದು ಮತದಾರರು ಇರುತ್ತಾರೆ. ಈ ವರ್ಷ ಹೋದ ವರ್ಷಕ್ಕಿಂತ ಸ್ವಲ್ಪ ಬದಲಾವಣೆ ಅಂತಂದ್ರೆ, ಹೋದ ವರ್ಷ ನಾವು ಸೀನಿಯರ್ಸ್ ಮತದಾರರು ಅಂದರೆ ಏಯ್ಟಿ ಪ್ಲಸ್ ಮತದಾರನ ಲಾಸ್ಟ್ ಡೇ ತೊಗೊಂಡಿದ್ವಿ. ಈ ವರ್ಷ ಅದನ್ನು ನಾವು ಏಯ್ಟಿ ಫೈವ್ ಪ್ಲಸ್ ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮತ್ತು ವಿಕಲಚೇತನರಿಗೆ ಏನು ಹೋದ ಎಮ್ ಎಲ್ ಎ ಎಲೆಕ್ಷನಲ್ಲಿ ನಾವು ಅವ್ರಿಗೆ ಹೋಮ್ ವೋಟಿಂಗ್, ಮನೆಗೆ ಹೋಗಿ ವೋಟಿಂಗ್ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಈ ವರ್ಷವೂ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಮತ್ತು ವಿಕಲಚೇತನರಿಗೆ ನಾವು ಆ ಫಾರ್ಮ್ ಡಿ ಟ್ವೆಲ್ ಡಿ ಏನು ಕೊಡ್ತೀವಿ, ಅದು ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ. ನಮಗೆ ನಮ್ಮದು ಆ ಬೂತ್ ವೈಸ್ ಮತಗಟ್ಟೆ ವೈಸ್ ಲಿಸ್ಟ್ ಇದೆ. ಆ ಲಿಸ್ಟ್ ಪ್ರಕಾರ ಎಲ್ಲರಿಗೂ ನಾವು ಕನ್ಸೆಂಟ್ ತೊಗೊಳಿಕ್ಕೆ ಫಾರ್ಮ್ ಟ್ವೆಲ್ ಡಿ ಕೊಡ್ತೀವಿ. ಆ ಟ್ವೆಲ್ ಡಿ ಕೊಟ್ಟ ಮೇಲೆ ಅವ್ರು ಯಾರ್ಯಾರು ನಮಗೆ, ನಮ್ಮ ಉದ್ದೇಶ ಏನಪ್ಪ ಅಂತಂದ್ರೆ ಭಾಳಷ್ಟು ಜನರು ಬಂದು ಮತಗಟ್ಟೆಗೆ ಬಂದು ವೋಟ್ ಮಾಡಬೇಕು. ಸೀನಿಯರ್ ಸಿಟಿಜನ್ಸು, ಆಮೇಲೆ ವಿಶೇಷ ಚೇತನರು, ಇವರೇನು ಮತಗಟ್ಟೆಗೆ ಬಂದು ವೋಟ್ ಮಾಡಿದರೆ ಉಳಿದವ್ರಿಗೆ ಇರೋದು ಪ್ರೇರಣೆ ಆಗ್ತದೆ. ಉಳಿದವ್ರಿಗೂ ಸಹ ನಾವು ಬಂದು ವೋಟಿಂಗ್ ಮಾಡಬೇಕು ಅಂತೇಳಿ ಒಂದು ಪ್ರೇರಣೆ ಇರ್ತೈತಿ. ಆದ್ದರಿಂದ ತಮ್ಮ ತಮ್ಮ ಮುಖಾಂತರ ಏನಾಗಬೇಕಂತಂದರೆ ಆದಷ್ಟು ಮತಗಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣ ವೋಟಿಂಗ್ ಆಗಲಿ. ಯಾರಿಗೆ ತ್ರಾಸಿದೆ, ಯಾರಿಗೆ ಬರೋಕ್ಕಾಗಂಗಿಲ್ಲ, ಅವರಿಗೆ ಮನೆಗೆ ಹೋಗಿ ನಾವು ಹೋಮ್ ವೋಟಿಂಗ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡೋಣ. ನಮ್ಮಲ್ಲಿ ಒಟ್ಟು ಎರಡು ಲಕ್ಷ ಏಳು ಸಾವಿರದ ಆರುನೂರ ಮೂವತ್ತೈದು ಮತದಾರರಲ್ಲಿ ಐದು ಸಾವಿರದ ಆರುನೂರ ಎಪ್ಪತ್ತ್ಮೂರು ಯುವ ಮತದಾರರು. ಯುವ ಮತದಾರರು ಅಂತಂದರೆ ನಾವು ಯಂಗ್ ವೋಟರ್ಸ್ ಅಂತ ಏನು ಹೇಳ್ತೀವಿ, ಅವರು ಪ್ರಥಮ ಬಾರಿ ವೋಟ್ ಮಾಡಕ್ಕೆ ಬರ್ತಾರೆ. ಸೊ ಐದು ಸಾವಿರದ ಆರುನೂರ ಎಪ್ಪತ್ತ್ಮೂರು ಜನ ನಮ್ಮಲ್ಲಿ ಈ ವರ್ಷ ಯುವ ಮತದಾರರು ವೋಟ್ ಹೊಸದಾಗಿ ವೋಟ್ ಮಾಡ್ತಾರೆ. ಅವರಿಗೂ ಸಹ ನಾವು ಟಾರ್ಗೆಟ್ ಮಾಡಿ ಈಗ ಜಿಲ್ಲಾ ಸ್ವೀಪ್ ಕಮಿ ಸಮಿತಿಯಿಂದ ಏನು ನಮ್ಮ ಸಿ ಒ ಸಾಹೇಬರು ಅದಕ್ಕೆ ಏನು ನೋಡಲ್ ಅಧಿಕಾರಿಗಳಿದ್ದಾರೆ, ರಾಹುಲ್ ರತ್ನಂ ಪಾಂಡೆ ಅವರು, ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಅವರು ಒಬ್ಬೊಬ್ಬರಿಗೆ ಐಕಾನ್ ಅಂತ ಮಾಡಿದ್ದಾರೆ. ಐಕಾನ್ ಮಾಡಿ ಯುವ ಮತದಾರರಿಗೆ ಒಬ್ಬರು ಐಕಾನ್, ಮಹಿಳೆಯರಿಗೆ ಒಂದು ಪ್ರೇರಣೆ ಬರಲಿ ಅಂತೇಳಿ ಒಂದು ಮಹಿಳಾ ಐಕಾನ್, ಆಮೇಲೆ ವಿಶೇಷ ಚೇತನಕ್ಕೆ ವಿಶೇಷ ಚೇತನ ಐಕಾನ್, ಆಮೇಲೆ ಇದೇನು ಟ್ರಾನ್ಸ್ಜೆಂಡರ್ ನಾವು ಅಂತ ಹೇಳ್ತೀವಿ, ಥರ್ಡ್ ಅದರ್ಸ್ ಅಂತ ಹೇಳ್ತೀವಿ, ಅವ್ರಿಗೇನೋ ಒಂದು ಪ್ರೇರಣೆ ಸಿಗಲಿ ಅಂತೇಳಿ ಅವರಲ್ಲಿನೂ ಒಬ್ಬರಿಗೆ ನಾವು ಐಕಾನ್ ಮಾಡಿ ಅವರಿಂದ ಒಂದು ಪಬ್ಲಿಸಿಟಿ ಮಾಡಿ ಹೆಚ್ಚಿನ ಒಂದು ಮತದಾನ ಮಾ ಭಾಳಷ್ಟು ಅಂದ್ರೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೆಚ್ಚಿನ ಒಂದು ಮತದಾನ ಪರ್ಸೆಂಟೇಜ್ ಹೆಚ್ಚಾಗಬೇಕು ನಮ್ಮಲ್ಲಿ. ಸೊ ಆ ಉದ್ದೇಶದಿಂದ ನಾವು ಇವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ತಮ್ಮ ಮಾಧ್ಯಮದಿಂದಲೂ ಇದು ಎಲ್ಲ ಸ್ವಲ್ಪ ಜನರಿಗೆ ತಲುಪಬೇಕು, ಎಲ್ಲರೂ ಮತದಾನ ಮಾಡಬೇಕು. ಅವ್ರಿಗೆ ಏನಾದರೂ ಸಮಸ್ಯೆಗಳಿತ್ತಪ್ಪ ಅಂತಂದ್ರೆ ನಮ್ಮ ಗಮನಕ್ಕೆ ತಂದರೆ ಏನೇನು ಅವ್ರಿಗೆ ಸವಲತ್ತು ಕೊಡ್ಬೇಕು ಅವನ್ನೆಲ್ಲ ನಾವು ಮಾಡ್ತೀವಿ. ಈಗೆಲ್ಲ ಪ್ರತಿ ಬೂತ್ ಎಲ್ಲ ನಮ್ಮ ಸೆಕ್ಟರ್ ಆಫೀಸರ್ಸ್ ವಿಸಿಟ್ ಮಾಡಿದ್ದಾರೆ, ತಹಶೀಲ್ದಾರ್ಸ್ ಹೋಗಿದ್ದಾರೆ, ಇಲ್ಲೇ ನಾವೆಲ್ಲ ಕುಂತಿದ್ದೀವಿ. ಏನೋ ನಗರ ನಮ್ಮ ನಗರಸಭೆ ಕಮಿಷನರ್ ವಿರೂಪಾಕ್ಷ ಮೂರ್ತಿ ಅವರೆಲ್ಲ ಅದು ಎ ಎಮ್ ಸಂಬಂಧ ಎ ಎಮ್ ಎಫ್ ಸಂಬಂಧಪಟ್ಟಂಗೆ ಎಲ್ಲ ನೋಡ್ತಾ ಇದ್ದಾರೆ. ಲಕ್ಷ್ಮಿ ಅವರಿದ್ದಾರೆ, ಇ ಒ ಅವರು, ಎಮ್ ಸಿ ಸಿ ನೋಡಲ್ ಅಧಿಕಾರಿಗಳಿದ್ದಾರೆ, ಅವರು ರೂರಲ್ ಎಲ್ಲ ಪೋಲಿಂಗ್ ಸಂಬಂಧಪಟ್ಟ ಸ್ಟೇಷನ್ ಸಂಬಂಧಪಟ್ಟಂಗೆ ಎಲ್ಲ ಇದೆ. ನಾವು ಎ ಎಮ್ ಎಫ್ ಅಂತ ಹೇಳ್ತೇವೆ, ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್. ಅಲ್ಲಿ ನೀರು ಇರ್ಬೋದು, ವಿದ್ಯುತ್ ಇರ್ಬೋದು, ಇವೆಲ್ಲ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂಗೆ ಅವರು ನೋಡ್ಕೊತಿದ್ದಾರೆ. ಆಮೇಲೆ ನಮ್ಮ ಪೊಲೀಸ್ ಸಹ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ರೂರಲ್ ಸಿ ಪಿ ಅವರು ಜೊತೆಲ್ ಅವರು ಅವರು ಸಹ ನಮ್ಮ ಜೊತೆಗಿನ ಕೋಆರ್ಡಿನೇಷನ್ ಆಗಿ ಪೊಲೀಸ್ ನೋಡಲ್ ಅಧಿಕಾರಿಯಾಗಿ ಈ ಒಂದು ಎಲೆಕ್ಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಎಲ್ಲ ಈ ಒಂದು ಚುನಾವಣೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಆಗಿ ನಾವು ಎಲ್ಲ ಪ್ರಿಪೇರ್ಡ್ ಇದ್ದೀವಿ. ಆ, ತಮ್ಮಿಂದ ಇನ್ನೂ ಎಲ್ಲ ಜನರಿಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ಆ, ವಿಷಯಗಳು ಅವರಿಗೆ ಜನರಿಗೆ ಗೊತ್ತಾಗಿ ಹೆಚ್ಚಿನ ಒಂದು ಜನರು ಮತದಾನ ಮಾಡುವಂಗೆ ಆಗಬೇಕು.